ಯಾರ್ಯಾರು ಕ್ಷಿಪ್ರ ಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಬೆಲ್ ಬಟನ್ ಒತ್ತಿಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ, ಇದು ನಿಮ್ಮ ಚಾನಲ್, ನೀವು ಹರಸಿ ಬೆಳೆಸಿ ಹಾರೈಸಬೇಕಾಗಿರುವಂಥ ಚಾನಲ್ ಇದು. ಇದೀಗ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂಥ ಶ್ರೀಯುತ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ, ಇವತ್ತು ಎಷ್ಟೋ ದೇವಾಲಯಗಳಿದೆ ಆಂಜನೇಯಂದು ಇಡೀ ದೇಶದಾದ್ಯಂತ. ಆದರೆ ಬೆಂಗಳೂರಿನಲ್ಲಿ ಮೊದಲನೇ ಬಾರಿ ಏಕಶಿಲಾ ರೂಪದಲ್ಲಿ ನಿಂತಹ ವಿಗ್ರಹ ರೂಪಿ ಆಂಜನೇಯ ಸ್ವಾಮಿ ಮೊದಲನೇ ಬಾರಿ ಪ್ರತಿಷ್ಠಾಪನೆ ಆಗಿದ್ದು ಎಲ್ಲಪ್ಪ ಅಂತಂದರೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂಥ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯ. ಈ ದೇವಾಲಯದ ಮೂಲ ಪುರುಷರು ಕೃಷ್ಣಮೂರ್ತಿರಾವ್ ರಾಮನಾಥರಾವ್ ಅಂತೇಳಿ, ಇವರು ಸೋಮನಹಳ್ಳಿಯವರು. ಇವರು ಇಲ್ಲಿ ಮೂಲ ಪುರುಷರು ಈ ದೇವಾಲಯಕ್ಕೆ. ಇಲ್ಲಿ ಕಲ್ಲಿನಲ್ಲಿ ಭಗವಂತನ ಸ್ವರೂಪ ಕಂಡಿದೆ ಅಂತೇಳಿ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದು ಇವರು, ಈ ಅಪೂರ್ವ ಸಹೋದರರು. ಇವರಾದ ನಂತರದಲ್ಲಿ ಒಂದು ಟ್ರಸ್ಟು ಹುಟ್ಟಾಕಿದ್ರು. ಈ ಟ್ರಸ್ಟಿನ ಮುಖಾಂತರ ದೇವಾಲಯದ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರೂ ಕಂಕಣ ತೊಟ್ಟರು. ಅದೇ ರೀತಿ ದೇವಾಲಯ ಕೂಡ ನಿರ್ಮಾಣ ಆಯಿತು, ಅದರಲ್ಲಿ ಎರಡು ಮಾತಿಲ್ಲ. ಈ ದೇವಾಲಯದ ಸಂಪೂರ್ಣ ವಿವರ ಯಾವ ರೀತಿ ಇತ್ತಪ್ಪ, ಯಾವ ರೀತಿ ಇದೆ ಅಂತ ಹೇಳಿದ್ರೆ ನೋಡಿ, ಶ್ರೀ ಪ್ರಸನ್ನ ವೀರಾಂಜನೇಯ ಸ್ವಾಮಿ 22 ಅಡಿ ಎತ್ತರ ಏಕಶಿಲಾಮೂರ್ತಿ, 15 ಅಡಿ ಅಗಲ, 4 ಅಡಿ ದಪ್ಪ ಇರುವಂಥ ಏಕಶಿಲೆಯಲ್ಲಿ ಸ್ವಾಮಿಯ ರೂಪವನ್ನು 1973ರಲ್ಲಿ ಕೆತ್ತನೆಯ ಕೆಲಸ ಪ್ರಾರಂಭಿಸಿ 1976ರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಲ್ಪಟ್ಟಿತು.
1978ರಲ್ಲಿ ದೇವಾಲಯ ನಿರ್ಮಾಣ ಕಾರ್ಯ ಪ್ರಾರಂಭ ಆಗಿ 1985ರಲ್ಲಿ ಕುಂಭಾಭಿಷೇಕ ನೆರವೇರಿಸಲ್ಪಟ್ಟಿತು. ದೇವಸ್ಥಾನವು 40 ಅಡಿ ಅಗಲ, 40 ಅಡಿ ಉದ್ದ, ಎತ್ತರ 40 ಅಡಿಯಷ್ಟು ಇದ್ದು, ಅದರ ಮೇಲೆ 37 ಅಡಿ ಎತ್ತರದ ಗೋಪುರವಾಗಿ 7 ಅಡಿ ಬಂಗಾರ ಲೇಪಿತ ಕಲಶವನ್ನು ಸ್ಥಾಪಿಸಲಾಗಿದೆ. ಭಕ್ತಾದಿಗಳ ಅಪೇಕ್ಷೆಯಂತೆ ಈ ದೇವಾಲಯವನ್ನು ಸುವರ್ಣ ಮಂದಿರವಾಗಿ ಮಾಡಬೇಕೆಂಬ ಉದ್ದೇಶದಿಂದ ಸಾರ್ವಜನಿಕರಿಂದ ಒಂದೊಂದು ಗ್ರಾಂ ಬಂಗಾರವನ್ನು ಅಥವಾ ಅದಕ್ಕೆ ಸಮನಾದ ಹಣವನ್ನು ಪಡೆದು ಭಾರತದಲ್ಲಿ ಹಿಂದೂ ಸುವರ್ಣ ಮಂದಿರವನ್ನು ನಿರ್ಮಾಣ ಮಾಡಿ ಧರ್ಮಚಿಂತಕರ ಸಮ್ಮಿಲನದ ಸಂಕೇತವನ್ನಾಗಿ ಮಾಡಲಾಗುವುದು. ಧರ್ಮಚಿಂತಕರು, ಭಗವದ್ಭಕ್ತರು ತಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ನೀಡಿ ಈ ಮಹತ್ತರ ಕಾರ್ಯವು ಪೂರ್ಣಗೊಳಿಸುವ ಸಂತೋಷದಲ್ಲಿ ಪಾಲ್ಗೊಳ್ಳಬೇಕೆಂದು ದೇವಸ್ಥಾನದ ಮಂಡಳಿಯಿಂದ ವಿನಂತಿಸಲಾಗಿದೆ. ನೋಡಿ, ಈ ದೇವಾಲಯದ ಒಂದು ಕಲ್ಲಿನಲ್ಲಿ ಭಗವಂತ ರೂಪ ತಾಳಿದ್ದು. ಆ ಸಂದರ್ಭದಲ್ಲಿ ನಾವೆಲ್ಲ ಬಾಲಕರು. ನೋಡಿ, ಒಂದು ಎಕ್ಕದ ಗಿಡನ ಯಾವ್ಯಾವ ರೀತಿ ಮಾಡಿದ್ದಾರೆ. ಸುಮಾರು ಎಲ್ಲ ಗಣಪನ ಎಲ್ಲ ರೀತಿಯಲ್ಲಿಯೂ ಬಿಂಬಿಸ್ತಾ ಇದ್ದಾರೆ. ಗಣಪನನ್ನೇ ಬಿಂಬಿಸ್ಕೊಂಡು ಈ ಎಕ್ಕದ ಗಿಡವನ್ನು ಕಳಸದ ಆಕಾರದಲ್ಲಿ ಕಟ್ಟಿ ಅದಕ್ಕೆ ಒಂದು ಏನು ಪಾತಿ ಇಲ್ಲ, ಇದಿಲ್ಲ, ಹಾಗೆ ಒಂದು ಕಳಸದ ಆಕಾರದಲ್ಲಿ ಕಟ್ಟಿ ಉತ್ತಮವಾದ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ. ಇದು ಈ ಎಕ್ಕದ ಗಿಡ ಗಣಪನಿಗೆ ಶ್ರೇಷ್ಠ. ಹಾಗಾಗಿ ಸುತ್ತ ವಿದ್ಯಾ ಗಣಪತಿ, ಬುದ್ಧಿ ಗಣಪತಿ, ಹೀಗೆ ಎಲ್ಲ ರೀತಿಯಲ್ಲಿಯೂ ಎಲ್ಲ ಗಣಪನನ್ನು ಎಲ್ಲ ವಿದ್ಯೆಗಳಿಗೂ ಪರಿಪೂರ್ಣವಾಗಿ ಸುತ್ತಲೂ ಕೆತ್ತನೆ ಮಾಡಿರುವಂಥದ್ದು. ಈ ಕಳಸದ ಆಕಾರದಲ್ಲಿ ಕಟ್ಟೆಯನ್ನು ಕಟ್ಟಿ ಆ ಸುತ್ತ ಕಟ್ಟೆಯ ಸುತ್ತ ಒಂದು ಪಂಜರವನ್ನು ಹಾಕಿ ತುಂಬ ಸುರಕ್ಷಿತವಾಗಿಟ್ಟಿದ್ದಾರೆ ಈ ಒಂದು ಎಕ್ಕದ ಗಿಡವನ್ನು. ನೋಡಿ, ಈ ಎಕ್ಕದ ಗಿಡಕ್ಕೂ ಸರಿಸುಮಾರು 30-35 ವರ್ಷ ಆಗೋಗ್ಬಿಟ್ಟಿದೆ ವಯಸ್ಸು. ಆ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂತಂದರೆ ಎಷ್ಟು ಭಕ್ತಿ, ಅದರ ಬಗ್ಗೆ ಎಷ್ಟು ಆ ಭಾವನೆಯ ಭಾವೈಕ್ಯತೆಯ ಭಕ್ತಿಯ ಸಂಕೇತ ಆಗಿದೆ ಅಂತ ನೋಡಿ. ಇದರೊಟ್ಟಿಗೆ ಗಣೇಶ, ರಾಮ, ಲಕ್ಷ್ಮಣ, ಸೀತಾಮಾತೆಯ ಸಮೇತ, ಆಂಜನೇಯನ ಸಮೇತ, ಹಾಗೆ ಮಹಾಲಕ್ಷ್ಮಿ ಕೂಡ ಇದ್ದಾರೆ. ಮಹಾಲಕ್ಷ್ಮಿ ದೇವಾಲಯ, ಇದರೊಟ್ಟಿಗೆ ಪರಮೇಶ್ವರ, ಹೀಗೆ ಎಲ್ಲ ರೀತಿಯಲ್ಲಿಯೂ ಮೂಲ ಆಂಜನೇಯ ದೇವಾಲಯ, ಶ್ರೀ ಪ್ರಸನ್ನ ಆಂಜನೇಯ ದೇವಾಲಯ ಅಂತಲೇ ಪ್ರಸಿದ್ಧಿ ಪಡೆದಿರುವಂಥ ಈ ದೇವಾಲಯದಲ್ಲಿ ಮೂಲ ದೇವರು ಆಂಜನೇಯ.
ಭಾಳ ಅದ್ಭುತವಾದಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಿಂತ್ಕೊಂಡ್ರೆ ಇದು
ಏಕಶಿಲಾ ವಿಗ್ರಹ ನೋಡಿ, ಭಗವಂತ ಎಷ್ಟು ಸುಂದರವಾಗಿ ರಾರಾಜಿಸ್ತಾ ಇದ್ದಾನೆ.
ಪುರಾತನವಾದಂಥ ಆಂಜನೇಯನ ವಿಗ್ರಹ.
ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ.
ಬೆಂಗಳೂರಿಗೆ ಮೊದಲು ಅಂತ ಹೇಳ್ಬೋದು ಇಷ್ಟು ದೊಡ್ಡದಾದಂಥ ಆಂಜನೇಯನ ವಿಗ್ರಹ.
ನೋಡಿ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದರ ಮೂಲ ಪಾಪ ಕೃಷ್ಣಮೂರ್ತಿರಾವ್ ಅವರು, ರಾಮನಾಥರಾವ್ ಅವರು ಇವತ್ತು ಅವರಿಲ್ಲ. ಅವರ ಹೆಸರು ಇವತ್ತು ಶಾಶ್ವತ ಉಳ್ಕೊಂಡ್ಬಿಡ್ತು. ಆ ರೀತಿ ಒಂದು ಕೆಲಸ ಮಾಡಿದ್ದಾರೆ. ಹಾಗೆ ನೋಡಿ, ಈ ಎಲ್ಲ ದೇವರುಗಳ ಸಮಾಗಮ ಇದಾಗಿದ್ದು, ಇಲ್ಲಿ ವಿಶೇಷವಾಗಿ ಶನಿವಾರ, ಗುರುವಾರ, ಸೋಮವಾರ ತುಂಬ ವಿಶೇಷವಾಗಿ ಆಂಜನೇಯನ ಪೂಜೆಯನ್ನು ಮಾಡಲಾಗುತ್ತೆ. ಹಾಗೆ ಎಲ್ಲ ಭಗವಂತನನ್ನು ಕಾಣಲು ಎಲ್ಲ ಪ್ರದೇಶದಿಂದಲೂ, ಅಂದರೆ ಬೆಂಗಳೂರು ಮಾತ್ರವಲ್ಲ, ಸುತ್ತಮುತ್ತಲ ಹಳ್ಳಿಗಳಿಂದಲೂ ಹಾಗೆ ಗ್ರಾಮಾಂತರದಿಂದಲೂ ಈ ದೇವಾಲಯವನ್ನು ನೋಡೋದಕ್ಕೆ ಬರ್ತಾರೆ.
ಈ ದೇವಾಲಯಕ್ಕೆ ಅಷ್ಟೇ ಪ್ರಸಿದ್ಧಿ ಕೂಡ ಆಗಿದೆ ಅಂತ ಹೇಳ್ಬೋದು.
ನೋಡಿ, ಅಷ್ಟು ಪ್ರಸಿದ್ಧಿ ಪಡೆದಿದೆ.
ಸುತ್ತ ಕಟ್ಟೆ ಕಟ್ಟಿ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ಈ ದೇವಾಲಯದ ಪ್ರಸಿದ್ಧಿಗೆ ಕಾರಣಕರ್ತರು ಕೃಷ್ಣಮೂರ್ತಿರಾವ್, ರಾಮನಾಥರಾವ್ ಅವರೇ ಕಾರಣ ಅಂದರೆ ಉತ್ಪ್ರೇಕ್ಷೆ ಆಗೋದಿಲ್ಲ.
ಅದೇ ರೀತಿ ಇದು ಜಯ ಗಣಪತಿ, ತುಷ್ಟಿ ಗಣಪತಿ,
ನೋಡಿ, ಇವತ್ತು ನಾನು
ಬಾಲಗಣಪತಿ, ವಿದ್ಯಾಗಣಪತಿ,
ಸಣ್ಣ ಹುಡುಗನಾಗಿದ್ದಾಗನೂ ಕೂಡ ಇದನ್ನು ಕೇಳ್ಕೊಂಡು ಬಂದಿದ್ದೀನಿ, ತಿಳ್ಕೊಂಡಿದ್ದೀನಿ.
ಲಲಿತಾ ಗಣಪತಿ,
ಆದರೆ ದೇವಸ್ಥಾನಕ್ಕೆ ಹೋಗುವಂಥ ಅವತ್ತು ಬಾಲಕನಾಗಿದ್ದಾಗ ಹೋಗ್ತಾಯಿದ್ದೆ.
ಮೂಕ
ಅದು ಬಿಟ್ಟರೆ ಮತ್ತೆ ದೇವಾಲಯಕ್ಕೆ ಹೋಗೋದಕ್ಕೆ ಅವಕಾಶ ಕೂಡಿ ಬಂದಿರಲಿಲ್ಲ.
ವಿಘ್ನನಾಶ ಗಣಪತಿ. ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನೋಡೋದು ಅದನ್ನು ಪ್ರತಿಷ್ಠಾಪನೆ ಮಾಡಿರೋವಂಥದ್ದು
ಅಚಾನಕ್ಕಾಗಿ ಆ ಕಡೆ ಹೋದಂಥ ಸಂದರ್ಭದಲ್ಲಿ ಇದೊಂದು ದೇವಾಲಯ ಇಲ್ಲಿ ಇದೆಯಲ್ಲ, ನೋಡೋಣ ಅನ್ನೋಂಥ ಒಂದು ಕುತೂಹಲದಿಂದ ಹೋದೆ.
ಕಳಸದ ರೀತಿಯಲ್ಲಿ ಅದರಲ್ಲಿ ಗಣಪತಿಯನ್ನು ಮೂಡಿಸಿರೋದು ಭಾಳ ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿತ್ತು, ಪ್ರಶಾಂತವಾಗಿತ್ತು. ಯಾವ ರೀತಿ ಇತ್ತು ಅಂದರೆ ಭಕ್ತಿ ಭಾವ ಎರಡೂ ಮೇಳೈಸಂತಿತ್ತು.
ನೋಡಿ, ಈ ಸುತ್ತ ಫುಲ್ಲು ಅಶೋಕಗಳು,
ಅಲ್ಲಿ ತುಂಬ ಪ್ರಶಾಂತವಾದ ವಾತಾವರಣ, ಕೂತ್ಕೊಂಡ್ರೆ ಎದ್ದೇಳೋಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ.
ಭಾಳ ಅದ್ಭುತವಾದಂಥ ದೇವಾಲಯ.
ಮನಸ್ಸು ತುಂಬ ಉಲ್ಲಾಸವಾಗಿರುತ್ತೆ.
ಯಾವುದೇ ಸಮಸ್ಯೆ ಮತ್ತೊಂದು ಮಗದೊಂದು ಅಂತ ಹೋದರೂ ಕೂಡ ಇಲ್ಲಿ ಆ ಒಂದು ಇದಕ್ಕೆ ಆಸ್ಪದನೆ ಕೊಡೋದಿಲ್ಲ.
ಸಮಯ ಮೀರ್ತು, ಬಾಗಿಲು ಹಾಕಿದ್ರು.
ಅಷ್ಟು ಭಗವಂತನಲ್ಲಿ ನಾವು ಲೀನ ಆಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ. ಒಂದ್ಸಲಿ ನೋಡಬೇಕು ನೀವೆಲ್ಲ. ನೋಡಿದಾಗಲೇ ನಾನು ಹೇಳೋದಕ್ಕಿಂತ ನೀವು ಕಣ್ಣಾರೆ ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಭಾಳ ಒಳ್ಳೆಯದು. ಭೇಟಿ ಕೊಟ್ಟಾಗ ಇದ್ರ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ. ಆ ದೇವಸ್ಥಾನದ ಆವರಣದಲ್ಲಿ ಒಂದು 10 ನಿಮಿಷ ಕೂತ್ಕೊಂಡ್ರೆ ನಮ್ಮ ಮನಸ್ಸು ಎಷ್ಟು ಪ್ರಫುಲ್ಲವಾಗಿರುತ್ತೆ, ಹಾಗೆ ನಮ್ಮ ಮೈ ಎಷ್ಟು ಶುದ್ಧತೆಯಿಂದ ಕೂಡಿರುತ್ತೆ ಅಂದರೆ ಹಗುರವಾಗಿರುತ್ತೆ ಮೈ. ನಾವು ಮನಸ್ಸಿನ ಭಾರ ತಳ್ಳಾಕ್ಬಿಟ್ರೆ ಮೈ ಮನಸ್ಸು ಎರಡೂ ಹಗುರ ಆಗೋಗ್ಬಿಡುತ್ತೆ. ನೋಡಿ, ಇಂಥ ದೇವಾಲಯಕ್ಕೆ ಒಮ್ಮೆ ಭೇಟಿ ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ.